ಅಬ್ಬಬ್ಬಾ, bjp ನಾಯಕರದ್ದು ಇದೆಂತ ಪುಂಗಿ ನೋಡಿ. ಮುಡಾ ಮಾಜಿ ಆಯುಕ್ತರ ಅಮಾನತು ಸಾಕ್ಷ್ಯವಂತೆ. ಬಂಡಲ್ ಬಿಡೋದಕ್ಕೂ ಒಂದು ಮಿತಿ ಬೇಡ್ವಾ? ಕೇಳೋರಿದ್ರೆ ಹೇಳೋರು ನೂರು ಹೇಳ್ತಾರೆ. ಹಂಗಾಗಿದೆ bjp ಬಾಲಂಗೋಚಿ ಮೀಡಿಯಾಗಳ ಪರಿಸ್ಥಿತಿ. ಕೆಲ ಯೂಟ್ಯೂಬ್ ಚಾನೆಲ್ಗಳಂತೂ ಅಂತೆ ಕಂತೆಗಳ ಕಟ್ಟುಕತೆಗಳನ್ನ ಚೆನ್ನಾಗಿ ಹೆಣೆಯುತ್ತಿವೆ. siddaramaiahಗೆ ಮಹಾ ಸಂಕಷ್ಟ, ಇನ್ನೇನು ಅವರು ರಾಜೀನಾಮೆ ಕೊಟ್ಟೇ ಬಿಡ್ತಾರೆ. ದಿಲ್ಲಿ congress ನಲ್ಲಿ ಅತಿ ದೊಡ್ಡ ಪ್ಲಾನ್ ನಡೀತಾ ಇದೆ. ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಸಿಎಂ ಪಟ್ಟ ಕಟ್ಟೋಕೆ ಬಿಗ್ ಪ್ಲಾನ್ ನಡೆಯುತ್ತಿದೆ ಅಂತೇಳಿ ಬಂಡಲ್ ಬಿಡ್ತಾ ಇವೆ. ಇಷ್ಟೇ ಆಗಿದ್ರೆ ಪರವಾಗಿರ್ಲಿಲ್ಲ. ಮುಡಾ ಪ್ರಕರಣದಲ್ಲಿ siddaramaiah ಅವರ ವಿರುದ್ಧ ಕೇಳಿ ಬರ್ತಾ ಇರವೆಲ್ಲ ಬರೀ ಕಟ್ಟುಕತೆಗಳು, ಆರೋಪಗಳಷ್ಟೇ. ಅವರು ಪ್ರಭಾವ ಬೀರಿ ತಮ್ಮ ಪತ್ನಿಗೆ ಸೈಟ್ಗಳನ್ನ ಕೊಡಿಸಿದ್ದಾರೆ ಅನ್ನೋದಕ್ಕೆ ಒಂದೇ ಒಂದು ಪ್ರಬಲ ಸಾಕ್ಷ್ಯಾಧಾರ ಸಿಗ್ತಿಲ್ಲ. ಹೀಗಿದ್ರೂ ಸಿಗೋ ಕಸದಂತ ಸುಳ್ಳು ಸುದ್ದಿಯನ್ನು ಹೈಪ್ ಮಾಡಿ ಮೈನ್ ಸ್ಟ್ರೀಮ್ ಮಾಧ್ಯಮಗಳು siddaramaiahನವರಿಗೆ ಮಹಾ ಸಂಕಷ್ಟ, ಅವರು ಮಹಾ ಅಕ್ರಮದಲ್ಲಿ ತೊಡಗಿದ್ದಾರೆ ಅನ್ನೋ ರೀತಿ ಬಿಂಬಿಸಲಾಗ್ತಿದೆ. ಈಗ ಮುಡಾ ಪ್ರಕರಣದಲ್ಲಿ ಸಿದ್ದು ವಿರುದ್ಧ ಪ್ರಬಲ ಸಾಕ್ಷ್ಯ ಸಿಕ್ಕಿದೆ ಅಂತೇಳಿ ಬಂಡಲ್ ಬಿಡ್ತಾ ಇರೋ ಆ ಸಾಕ್ಷ್ಯ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮುಡಾ ಪ್ರಕರಣದಲ್ಲಿ siddaramaiahನವರ ಮೇಲೆ ನೇರ ಆರೋಪ ಇಲ್ಲ. ಹೀಗಿದ್ರೂ ಸಾವಿರ ಸುಳ್ಳುಗಳನ್ನ ಹೇಳಿಯಾದ್ರೂ siddaramaiahನವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಲೇಬೇಕು ಅಂತೇಳಿ ಕಮಲದಳ ಪಕ್ಷಗಳು ಪಟ್ಟು ಹಿಡಿದು ಕೂತಿವೆ. ಹೀಗಾಗಿ ಕೇಂದ್ರ ಸರ್ಕಾರದ ನೆರವು, ರಾಜಭವನದ ದುರ್ಬಳಕೆ, ಮೈನ್ ಸ್ಟ್ರೀಮ್ ಮತ್ತು ಕೆಲ ಯೂಟ್ಯೂಬ್ ಚಾನೆಲ್ಗಳನ್ನ ಬಳಸಿಕೊಂಡು ಸಿದ್ದು ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಹೊರಿಸಿ siddaramaiah ಮಹಾ ಅಕ್ರಮ ಎಸಗಿದ್ದಾರೆ, ಸಿಕ್ಕೇ ಬಿಟ್ಟು ಪ್ರಬಲ ಸಾಕ್ಷ್ಯ ಅಂತೇಳಿ ಪುಂಗಿಸುತ್ತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ಇತ್ತೀಚೆಗೆ ಮುಡಾ ಮಾಜಿ ಆಯುಕ್ತ ದಿನೇಶ್ ಅವರನ್ನ ಸಸ್ಪೆಂಡ್ ಮಾಡಿರೋ ವಿಚಾರವನ್ನೇ ಹೈಲೈಟ್ ಮಾಡಿ ರಾಜ್ಯ bjp ಟ್ವೀಟ್ ಮಾಡಿದೆ. ಮುಡಾ ಮಾಜಿ ಆಯುಕ್ತರನ್ನ ಸಸ್ಪೆಂಡ್ ಮಾಡಿರೋ siddaramaiah ಸರ್ಕಾರ ಮಾಡಿದ ತಪ್ಪನ್ನ ಒಪ್ಪಿಕೊಂಡಿದೆ ಅಂತೇಳಿ B J P I T cell tweet ಮಾಡಿದೆ. ಮುಡಾದ ಹಿಂದಿನ ಆಯುಕ್ತ ದಿನೇಶ್ ಕುಮಾರ್ ಅವರನ್ನ ರಾಜ್ಯಪಾಲರ ಸೂಚನೆಯ ಮೇರೆಗೆ ಸಸ್ಪೆಂಡ್ ಮಾಡಲಾಗಿದೆ. ಮುಡಾದಲ್ಲಿನ ಪ್ರಕ್ರಿಯೆಯಲ್ಲಿ ಆರೋಪಗಳು ಕೇಳಿಬಂದ ಹಿನ್ನೆಲೆಯಲ್ಲಿ ಅವರನ್ನ ಅಮಾನತು ಮಾಡಲಾಗಿದೆ ಅಂತೇಳಿ bjp ಟ್ವೀಟ್ ಮಾಡಿದೆ. ಜೊತೆಗೆ ಕೋತಿ ತಾನು ತಿಂದು ಮೇಕೆಯ ಮೂತಿಗೆ ಒರೆಸಿತು ಎಂದು ಲೇವಡಿ ಮಾಡಿದೆ. ಮುಡಾದಲ್ಲಿ ಭ್ರಷ್ಟಾಚಾರವೇ ನಡೆದಿಲ್ಲ ಎನ್ನುತ್ತಿದ್ದ siddaramaiahನವರು ಈಗ ಮೆಲ್ಲಗೆ ಒಪ್ಪಿಕೊಂಡು ಮುಡಾ ಆಯುಕ್ತರನ್ನ ಅಮಾನತು ಮಾಡಿದೆ. ಕೋತಿ ತಾನು ತಿಂದು ಮೇಕೆ ಮೂತಿಗೆ ಒರೆಸಿತು ಅನ್ನೋ ಹಾಗೆ congress ಭ್ರಷ್ಟಾಚಾರ ಮಾಡಿ ಅಧಿಕಾರಿಗಳ ತಲೆಗೆ ಕಟ್ಟುತ್ತಿದೆ. ಭ್ರಷ್ಟ ಮುಖ್ಯಮಂತ್ರಿ siddaramaiah ಅವರ ಅವಧಿಯಲ್ಲಿಯೇ ಬಹುಕೋಟಿ ಮುಡಾ ಹಗರಣ ನಡೆದಿರುವುದಾಗಿ ದೂರುದಾರರ ಪರ ವಕೀಲರು ಸಾಕ್ಷಿಗಳ ಸಮೇತ ಹೈಕೋರ್ಟ್ನಲ್ಲಿ ವಾದ ಮಂಡಿಸಿದ್ದಾರೆ. ಇದರ ನಡುವೆ ಕುಂಬಳಕಾಯಿ ಕಳ್ಳ ರಾಜ್ಯ congress ಸರ್ಕಾರ ಹಿಂದಿನ ಮುಡಾ ಆಯುಕ್ತ ದಿನೇಶ್ ಅವರನ್ನ ಅಮಾನತು ಮಾಡಿ ಹಗರಣಗಳನ್ನು ಬಹಿರಂಗವಾಗಿ ಒಪ್ಪಿಕೊಂಡಿದೆ. ಕುರ್ಚಿಯಿಂದ ಕೆಳಗೆ ಇಳಿಯಬೇಕಾದ siddaramaiahನವರು ತಮ್ಮ ಭ್ರಷ್ಟಾಚಾರ ಮುಚ್ಚಿಕೊಳ್ಳಲು ಅಧಿಕಾರಿಗಳ ಮೇಲೆ ಗದಾ ಪ್ರಹಾರ ಮಾಡುತ್ತಿದ್ದಾರೆ ಅಂತೇಳಿ bjp ಟ್ವೀಟ್ ಮಾಡಿದೆ. ಮುಡಾ ಮಾಜಿ ಆಯುಕ್ತರನ್ನ ಸಸ್ಪೆಂಡ್ ಮಾಡಿದ್ರೆ ಇದು ಹೇಗೆ ಸಿದ್ದು ವಿರುದ್ಧ ಪ್ರಬಲ ಸಾಕ್ಷ್ಯವಾಗುತ್ತೆ? ತಲೆಬುಡ ಇಲ್ಲದ ಲಾಜಿಕ್ಗಳನ್ನಿಟ್ಕೊಂಡು ಜನರ ತಲೆಗೆ ಹುಳ ಬಿಡುವಂತ ಕೆಲಸವನ್ನ ರಾಜ್ಯ bjp ಮತ್ತು ಅದರ ಬಾಲಂಗೋಚಿ ಮೀಡಿಯಾಗಳು ಮಾಡ್ತಾ ಇವೆ. ಪರಿಸ್ಥಿತಿ ಹೀಗಿರುವಾಗಲೇ ಶಾಸಕ ಪ್ರದೀಪ್ ಈಶ್ವರ್ ರಾಜ್ಯಪಾಲರನ್ನ ಬಿಜೆಪಿಯ ಏಜೆಂಟ್ ಅಂತೇಳಿ ಟೀಕಾ ಪ್ರಹಾರ ನಡೆಸಿದ್ದಾರೆ. ತಾವರ್ ಚಂದ್ ಗೆಹ್ಲೋಟ್ ಅವರು ಬಿಜೆಪಿಯಿಂದಲೇ ರಾಜ್ಯಪಾಲರು ಆಗಿರಬಹುದು.
ಆದ್ರೆ ಸಾಂವಿಧಾನಿಕ ಹುದ್ದೆ ಮೇಲೆ ಗೌರವ ಇಲ್ವಾ? ಸಂವಿಧಾನದ ಪ್ರಕಾರ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಹಾಗಾದ್ರೆ ಅವರು ಎಲ್ಲಿ ಸಂವಿಧಾನಕ್ಕೆ ಗೌರವ ಕೊಡ್ತಿದ್ದಾರೆ? ನನ್ನಂತ ಹೊಸ ತಲೆಮಾರಿನ ರಾಜಕಾರಣಿಗಳಿಗೆ ಇದು ಯಕ್ಷ ಪ್ರಶ್ನೆಯಾಗಿದೆ ಅಂತೇಳಿ ಕಿಡಿಕಾರಿದ್ದಾರೆ. ಕುಮಾರಸ್ವಾಮಿ, ಶಶಿಕಲಾ ಜೊಲ್ಲೆ, ಮುರುಗೇಶ್ ನಿರಾಣಿ, ಜನಾರ್ದನ್ ರೆಡ್ಡಿ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತೇಳಿ ಕೇಳಿದ್ವಿ. ಆದ್ರೆ ಅವರು ಕೊಡ್ಲಿಲ್ಲ. ಮೈಸೂರಿನ ಮುಡಾದ ಹದಿನಾಲ್ಕು ಸೈಟ್ ಬಗ್ಗೆ ರಾಜ್ಯಪಾಲರಿಗೆ ಕಾಳಜಿ ಜಾಸ್ತಿ ಇದೆ. ಆದ್ರೆ ಕೋವಿಡ್ ನಿಂದ ಸಾವಿರಾರು ಜನ ಸತ್ತರು. ಮೈಕಲ್ ಕುನ್ಹಾ ಅವರ ವರದಿಯಲ್ಲಿ ಅಕ್ರಮ ಆಗಿದೆ ಅಂತ ಹೇಳಲಾಗಿದೆ. ಯಾಕೆ ಸಾವಿರಾರು ಜೀವಕ್ಕೆ ಬೆಲೆ ಇಲ್ವಾ? ಇದರ ಬಗ್ಗೆ ರಾಜ್ಯಪಾಲರು ಕ್ರಮ ತೆಗೆದುಕೊಳ್ಳಬಾರ್ದಾ ಅಂತೇಳಿ ಪ್ರದೀಪ್ ಈಶ್ವರ್ ಪ್ರಶ್ನೆ ಮಾಡಿದ್ದಾರೆ. BJP ಅವರಿಗೆ ಸಾವಿರಾರು ಜನ ಸತ್ತರು ಪರವಾಗಿಲ್ಲ, ಇದರ ಬಗ್ಗೆ ಯಾಕೆ ಅವರು ಮಾತನಾಡ್ತಿಲ್ಲ? ಇದು BJP ದ್ವೇಷದ ರಾಜಕೀಯ, ಇದು ಪ್ರಜಾಪ್ರಭುತ್ವ ಸಂವಿಧಾನಕ್ಕೆ ಒಳ್ಳೆಯದಲ್ಲ ಅಂತೇಳಿ ಪ್ರದೀಪ್ ಈಶ್ವರ್ ವಾಗ್ದಾಳಿ ನಡೆಸಿದ್ದಾರೆ. ಪೂರ್ಣ ಬಹುಮತ ಸರ್ಕಾರ ಇದ್ರೂ ಕೂಡ ಕಮಲದಳ ಪಕ್ಷಗಳು ಇಷ್ಟು ಡಿಸ್ಟರ್ಬ್ ಮಾಡ್ತಾ ಇವೆ ಅಂದ್ರೆ ರಾಜಕೀಯ ಬೇರೆ ಹಂತಕ್ಕೆ ಹೋಗಿದೆ. ನೂರ ಮೂವತ್ತಾರು ಸೀಟು ಇದ್ರೂ ಸರ್ಕಾರ ಅಗೋ ಬೀಳಿಸ್ತೀವಿ ಈಗೋ ಬೀಳಿಸ್ತೀವಿ ಅಂತಿದ್ದಾರೆ. ಇಪ್ಪತ್ತು ಸೀಟು ಕಡಿಮೆ ಇದ್ರೆ ನಮ್ಮನ್ನ ಇವರು ನೆಮ್ಮದಿಯಿಂದ ಇರೋಕೆ ಬಿಡ್ತಿದ್ರ ಅಂತೇಳಿ ಪ್ರದೀಪ್ ಈಶ್ವರ್ ಪ್ರಶ್ನಿಸಿದ್ದಾರೆ. ಅದೇನೇ ಇದ್ರೂ BJP ಮತ್ತು ಅದರ ಬಾಲಂಗೋಚಿ ಮೀಡಿಯಾಗಳು ಸುಳ್ಳುಗಳ ಮೇಲೆ ಸುಳ್ಳುಗಳನ್ನ ಪೋಣಿಸಿ siddaramaiah ತಪ್ಪು ಮಾಡಿದ್ದಾರೆ ಅನ್ನೋ ರೀತಿ ಬಿಂಬಿಸುತ್ತಿವೆ. ಸಾಕ್ಷ್ಯಾಧಾರಗಳೇ ಇಲ್ಲದಿದ್ರೂ ಒಂದಕ್ಕೊಂದು ಲಿಂಕ್ ಮಾಡಿ ಇದೇ ಸಾಕ್ಷ್ಯ ಅಂತ ನಂಬಿಸುತ್ತಿವೆ. ಆದ್ರೆ ಗೌರವಾನ್ವಿತ ಕೋರ್ಟ್ ಯಾವ ತೀರ್ಪು ಕೊಡುತ್ತೆ ಅನ್ನೋದೇ ಅಂತಿಮ. ಕೋರ್ಟ್ಗೆ ಬೇಕಾಗಿರೋದು ಸಾಕ್ಷ್ಯಾಧಾರ. ದಾರಿಗೋಗೋ ದಾಸಪ್ಪ ನೂರು ಆರೋಪ ಮಾಡ್ತಾರೆ, ಅದನ್ನೆಲ್ಲ ತಲೆಗೆ ಹಾಕೊಂಡು ತನಿಖೆ ಮಾಡಿಸೋದಕ್ಕಾಗುತ್ತಾ? ಆರೋಪಕ್ಕೆ ಪ್ರಬಲ ಸಾಕ್ಷ್ಯಾಧಾರ ಇರಲೇಬೇಕಲ್ವಾ? ಹೀಗಾಗಿ ಕೋರ್ಟ್ ಸಿಎಂ siddaramaiah ರಿಟ್ ಅರ್ಜಿ ವಿಚಾರದಲ್ಲಿ ಯಾವ ತೀರ್ಪು ಕೊಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.